ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು muttonkaima ಉಂಡೆ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಈ muttonkaima ಉಂಡೆ ಮಾಡೋ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ಇಲ್ಲಿ ಮೊದಲಿಗೀಗ ನಾನು ಒಂದು ಅರ್ಧ ಕೆಜಿ ಆಗೋಷ್ಟು ಮಟನ್ನ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇದು ಹಾಗೇನೇ ಇದೆ, ಪೀಸ್ ಪೀಸ್ ಥರನೇ ಇದೆ. ಇದು ನಾವು ಮನೇಲಿ ಕಟ್ ಮಾಡ್ಕೊಳೋದು ಹೇಗೆ ಅಂತಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗೆ ಬೇಗನೆ ಕೂಡ ಮಾಡ್ಕೋಬೋದು. ಮಕ್ಕಳೆಲ್ಲ ಇದು ಅಗ್ದು ತಿನ್ನೋಕ್ಕಾಗಲ್ವಲ್ಲ, ಅಂಥ ಟೈಮಲ್ಲಿ ಈ ಥರ muttonkaima ತೊಗೊಂಡು, ಮಟನ್ನ ತೊಗೊಂಡು ಕೈಮಾ ಥರ ಮಾಡಿ ಮನೇಲಿ ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಡ್ಬೋದು. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮಟನ್ ತೊಗೊಂಡಿದ್ದೀನಲ್ಲ, ಅದು ಒಂದೊಂದೇ ಪೀಸ್ನ ತೊಗೋಬೇಕು. ನೀವು ಕಲ್ಲು ಅಥವಾ ಮಣೆ ಮೇಲೆ ಯಾವುದ್ರ ಮೇಲಾದ್ರು ಕಟ್ ಮಾಡ್ಕೋಬೋದು. ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಮೂಳೆನೇ ಇಲ್ಲದೆ ಇರೋಂಥ ಮಟನ್ನ ತೊಗೋಬೇಕು. ಚರ್ಬಿ ಮೂಳೆ ಯಾವುದೂ ಇರಬಾರ್ದು, ಆ ಥರ ಮಟನ್ ತೊಗೋಬೇಕು. ಈ ಥರ ಸಣ್ಣ ಸಣ್ಣದಾಗಿ ಪೀಸ್ಗಳ ಥರ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ಮಟನ್ನು ಕೂಡ ಈ ರೀತಿ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸಾಗೇ ಇರಬೇಕು. ಇದರಲ್ಲಿ ಚರ್ಬಿ ಎಲ್ಲ ಮಿಕ್ಸ್ ಆಗೋಂಗಿಲ್ಲ. ಮಿಕ್ಸ್ ಆದರೆ ನಮಗೆ ಉಂಡೆ ನೀಟಾಗಿ ಬರೋಲ್ಲ. ಹಾಗಾಗಿ ಬರೀ ಕಂಡ ಮಾಂಸದಂಥದ್ದು ಮಾತ್ರ ತೊಗೊಂಡಿದ್ದೀನಿ. ಈ ರೀತಿ ಇದ್ದರೆ ಸಾಕು. ಇದನ್ನು ಸೈಡ್ಗೆ ಇಟ್ಕೊಬಿಡೋಣ ಈಗ. ಬನ್ನಿ, ಈಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ನಾವು ಖಾರನೂ ಕೂಡ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅರ್ಧ ಕೆಜಿ ಮಟನ್ ಆಗಿರೋದ್ರಿಂದ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. ಅದಕ್ಕೆ 2 ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಟೊಮೊಟೊ, 1 ಇಂಚಷ್ಟು ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ, 2 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ, 1 ಟೇಬಲ್ ಸ್ಪೂನು ಕಾಳುಮೆಣಸು, ಒಂದೆರಡು ಚಕ್ಕೆ, ಒಂದು 4-5 ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, 1.5 ಟೇಬಲ್ ಸ್ಪೂನು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಟೊಮೊಟೊನೂ ಹಾಕಿದ್ದೀವಲ್ಲ, ಅದರಿಂದ ಒಂದು ಅರ್ಧ ಕಪ್ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಈಗ ನಾನು ಗ್ರೈಂಡ್ ಮಾಡ್ಕೊಬರ್ತೀನಿ. ಬನ್ನಿ, ಈಗ ಮಸಾಲೆ ಕೂಡ ರುಬ್ಕೊಂಡಾಗಿದೆ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿರಬೇಕು. ಈ ರೀತಿ ಆದರೆ ಸಾಕು. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕೊಬಿಡೋಣ.
ನೋಡಿ, ಈಗ ಎಲ್ಲ ಮಸಾಲೆನೂ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸೈಡ್ಗೆ ಇಟ್ಬಿಡೋಣ. ಈಗ ನಾವು ರುಬ್ಬಿರೋಂಥ ಮಸಾಲೆ ಜಾರ್ಗೆನೆ ಕೈಮನ ಕಟ್ ಮಾಡ್ಕೊಂಡಿರೋಂಥ ಮಟನ್ನೆಲ್ಲ ಹಾಕ್ಕೋಬೇಕು. ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಮಟನ್ನ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಒಂದೆರಡು ರೌಂಡ್ ರೌಂಡ್ ಮಾಡಿ ತಿರುಗಿಸ್ಬೇಕು ಇದನ್ನು. ಒಂದೆರಡೇ ರೌಂಡು, ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ಕೈಮಾ ಕೂಡ ಮಟನ್ ರುಬ್ಬಾಗಿದೆ. ನೋಡಿ, ಕೈಮಾ ಥರನೇ ಚೆನ್ನಾಗಿ ಪೇಸ್ಟ್ ಆಗಿದೆ. ಈ ರೀತಿ ಆದರೆ ಸಾಕು ನಮಗೆ. ತುಂಬ ನುಣ್ಣಗೆ ನೈಸ್ಗೆಲ್ಲ ರುಬ್ಕೋಬಾರ್ದು. ಈ ರೀತಿ ಆದರೆ ಸಾಕು. ಇದನ್ನು ಕೂಡ ಈಗ ಒಂದು ಪಾತ್ರೆಗೆ ಹಾಕೋಬಿಡೋಣ. ಈಗ ರುಬ್ಬಿರೋಂಥ ಕೈಮನೆಲ್ಲ ನಾನಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ, ಆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಅಲ್ಲಿಲ್ದ ಇದ್ದವ್ರಿಗೆಲ್ಲ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ, ಎಲ್ಲರೂ ಕೂಡ ತಿನ್ಬೋದು. ಚಪಾತಿ ದೋಸೆಗೆಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಪಾತ್ರೆಗೆ ಕೈಮನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಮಸಾಲೆ ಹಾಕೋತಾ ಇದ್ದೀನಿ. ನೀವು ಬೇಡ ನಮಗೆ ಈ ರೀತಿ ಅನ್ನಂಗಿದ್ರೆ ಎಲ್ಲ ಈಗ ಏನೇನು ಮಸಾಲೆ ಹಾಕಿದ್ದು ಅಂದರೆ ಅದನ್ನೆಲ್ಲ ಮತ್ತು ಕೈಮಾಗೋಸ್ಕರನೇ ಸಪ್ರೇಟು ರುಬ್ಕೋಬೇಕಾಗುತ್ತೆ. ಇಲ್ಲಿ ನಾನು ಸಾರಿಗೆ ತೊಗೊಂಡಿರೋ ಮಸಾಲೆನೇ ಹಾಕೋತಾ ಇದ್ದೀನಿ ಅಷ್ಟೇ. ಒಂದು ಗೆಡ್ಡೆ ಆಗೋಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, 2 ಸ್ಪೂನ್ ಆಗೋಷ್ಟು ಕಡಲೆ ಹಸಿಟ್ಟು, ಒಂದು ಮೊಟ್ಟೆ ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಮಾ ಜೊತೆ ಇವೆಲ್ಲ ಚೆನ್ನಾಗಿ ಸೆಟ್ ಆಗೋ ಗಂಟ ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾವೆಲ್ಲ ಸಮ ಪ್ರಮಾಣದಲ್ಲಿ ನೋಡಿ ಹಾಕ್ಕೊಂಡ್ರೆ ನಮಗೆ ಉಂಡೆ ಸಾಂಬಾರಿಗೆ ಬಿಟ್ಟಾಗ ಒಡ್ಕೊಳೋದೇ ಇಲ್ಲ, ಹಾಗೆ ಇರುತ್ತೆ. ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಮಸಾಲೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಆದರೆ ಸಾಕು. ನಮ್ಗೆ ಯಾವ ರೀತಿ ಉಂಡೆ ಬೇಕೋ ಆ ಎಷ್ಟು ದಪ್ಪ ಬೇಕಾದ್ರೂ ಮಾಡ್ಕೋಬೋದು. ನಾನೊಂದು ಇಷ್ಟಪ್ಪ ಮಾಡ್ಕೊಂಡಿದ್ದೀನಿ. ಇಷ್ಟಪ್ಪ ಮಾಡಿಕೊಂಡ್ರೆ ಅದು ಸಾಂಬಾರ್ಗೆ ಹಾಕಿದ್ರು ಕೂಡ ಇನ್ನೂ ದಪ್ಪ ಆಗುತ್ತೆ. ಅದಕ್ಕೆ ಇಷ್ಟಪ್ಪ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಉಂಡೆ ಮಾಡ್ಕೊಂಡು ಮಾಡ್ಕೊಂಡು ಈ ರೀತಿ ಎಲ್ಲ ಒಂದು ಪ್ಲೇಟ್ಗೆ ಇಟ್ಕೋಬೇಕು. ಎಲ್ಲನೂ ಕೂಡ ಅದೇ ರೀತಿ ಮಾಡ್ಕೋಬೇಕು.
ಉಂಡೆ ನಮಗೆ ಎಷ್ಟು ದಪ್ಪ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ kg ಆಗೋಷ್ಟಷ್ಟೇ ತೋರಿಸ್ತಾ ಇರೋದು. ನೀವು 1 kg 2 kg ಮಾಡ್ತೀನಿ ಅಂದರೆ ಮಸಾಲೆನ ಸಪ್ರೇಟೇ ಮಾಡ್ಕೊಳ್ಳಿ. ಈಗ ಸಾಂಬಾರಿಗೆ ಏನು ಮಸಾಲೆ ಹಾಕಿದ್ವೋ ಕೈಮಾಗೂ ಕೂಡ ಅದೇ ರೀತಿ ಮಸಾಲೆ ಎಲ್ಲ ಬೀಳಬೇಕು. ನೋಡಿ, ಈಗ ಎಲ್ಲ ಕೈಮನೂ ಈ ರೀತಿ ಉಂಡೆ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಬನ್ನಿ ಈಗ ಮೊದಲಿಗೆ ನಾನಿಲ್ಲೊಂದು ಬಾಯಾಗ್ಲಾಗಿರುವಂಥ ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಪಾನ್ನ. ಈ ಕೈಮಾ ಉಂಡೆ ಮಾಡಬೇಕು ಅಂದರೆ ಈ ಥರ ಪಾತ್ರೆನೇ ಇಟ್ಕೋಬೇಕು. ಇಲ್ಲಿ ನಾನು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಒಂದು 4ರಿಂದ 5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾನು ಒಂದು ಅರ್ಧ ಹೋಳಾಗಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈಗ ಈರುಳ್ಳಿ ಕೂಡ ಫ್ರೈ ಆಗಿದೆ. ಇಲ್ಲಿ ನಾನು ಒಂದು ನಲ್ಲಿ ಮೂಳೆ, ಆಮೇಲೆ ಮಟನ್ ಜೊತೆ ಇದ್ದಂಥ ಮೂಳೆಗಳ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ನಾನು ಎಸ್ತಿಲ್ಲ ಅಷ್ಟೇ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕೈಮಾ ಜೊತೆ ನಲ್ಲಿ ಮೂಳೆ ಇದ್ದರೆ ಮಕ್ಕಳು ಕೂಡ ಆಗಲಿ ದೊಡ್ಡವರಾಗಲಿ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಇದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ನೋಡಿ, ಈಗ 1 ನಿಮಿಷ ಆಗಿದೆ. ಅಷ್ಟರೊಳಗೆ ಮಟನ್ನು ಕೂಡ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ನಲ್ಲಿ ಮೂಳೆದೆಲ್ಲ ಇಷ್ಟಾದರೆ ಸಾಕು. ಸಾಂಬಾರು ಕೂಡ ಸರಿ ಮೂಳೆ ಇರೋದ್ರಿಂದ ಬೇಗ ಬೆಂದೋಗುತ್ತೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈಗ 1 ನಿಮಿಷ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ, ತೆಳು ಅಥವಾ ಮಂದ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೋಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು, ಅದಕ್ಕೆ ನೀರು ಸೇರಿಸ್ತಾ ಇದ್ದೀನಿ ನಾನು. ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟು ತೆಳ್ಳಗಿದ್ರೆ ಸಾಕು. ಇದನ್ನೀಗ ಉಪ್ಪಾಕಿ ಮಳ್ಳೋದಕ್ಕೆ ಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಇಷ್ಟು ಹಾಕಿ ಈಗ ಇದನ್ನು ಮಳ್ಳಕ್ಕೆ ಬಿಟ್ಬಿಡೋಣ. ಒಂದು 5 ನಿಮಿಷ ಚೆನ್ನಾಗಿ ಮಳ್ಳದ್ರೆ ಸಾಕು. ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿರುತ್ತೆ.
ಬನ್ನಿ, ಈಗ ಸಾಂಬಾರು ಒಂದು 5 ನಿಮಿಷ ಆಗಿದೆ, ಚೆನ್ನಾಗಿ ಮಳ್ಳಿದೆ ಕೂಡ. ನೋಡಿ, ಈ ಥರ ತಿಕ್ನೆಸ್ಸಲ್ಲಿ ಬಂದಿದೆ. ಇಷ್ಟಿದ್ರೆ ಸಾಕು, ಗಟ್ಟಿಗೆ ಈ ಟೈಪ್ ಇದ್ದರೆ ಸಾಕು. ಈಗ ಸ್ಟವ್ ಸಣ್ಣ ಮಾಡ್ಕೊಳ್ಳಿ ಅಥವಾ ಸ್ಟವ್ ಆಫ್ ಮಾಡ್ಕೊಬಿಟ್ಟಾದರೂ ಸರಿಯೇ. ಸಾಂಬಾರು ಮಳ್ಳುವಾಗ ಉಂಡೆ ಹಾಕೋಕೆ ಹೋಗ್ಬಾರ್ದು. ಈಗ ನಾವೆಲ್ಲ ಉಂಡೆನೂ ಹಾಕೋಬಿಡೋಣ. ನಾನಿಲ್ಲಿ ಕಟ್ಟಿ ಇಟ್ಕೊಂಡಿರೋಂಥ ಉಂಡೆನೆಲ್ಲ ಒಂದೊಂದನ್ನೇ ಸಾಂಬಾರಿಗೆ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸುತ್ತ ಬಿಡಬೇಕು. ಒಂದಕ್ಕೊಂದು ಅಂಟ್ಕೊಳ್ದೋ ರೀತಿಲಿ ಒಂದೊಂದೇ ಉಂಡೆನ ಬಿಟ್ಕೊಂಡು ಹೋಗ್ಬೇಕು. ಸ್ಟವ್ ಆರು ಆಫ್ ಮಾಡ್ಕೋಬೋದು ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ಆ ರೀತಿಯೂ ಕೂಡ ಬಿಟ್ಕೋಬೋದು. ಅರ್ಧ ಕೆ ಜಿಗೆ ಒಂದು 17 ಉಂಡೆ ಆಗಿದೆ, ತುಂಬಾ ಆಯಿತು. ಮನೆಯವರೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ ಕೂಡ. ಅರ್ಧ ಕೆ ಜಿ ಅಷ್ಟೆಲ್ಲ, ಕಾಲು ಕೆ ಜಿ ಎಲ್ಲ ಮನೇಲಿ ಅಂಗಡಿಗಳಲ್ಲಿ ಕೈಮಾ ಹೊಡ್ಕೊಳ್ಳೋದಿಲ್ಲ. ಹಾಗಾಗಿ ಮನೇಲಿ ನಾವು ತಂದು ಈ ರೀತಿ ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಉಂಡೆನೂ ಹಾಕ್ಕೊಂಡಿದ್ದೀನಿ. ಒಂದು 5-10 ನಿಮಿಷ ಬೇಯಿಸಿದ್ರೆ ಸಾಕು, ಉಂಡೆ ಕೂಡ ಚೆನ್ನಾಗಿ ಬೆಂದೋಗುತ್ತೆ. ಇದು ಉಂಡೆ ಹಾಕಿದ್ಮೇಲೆ ನಾವು ಸೌಟ್ ಹಾಕಿ ಅಳ್ಳಾಡ್ಸೋಕೆ ಹೋಗ್ಬಾರ್ದು, ತಿರುಗ್ಸೋಕ್ಕೆ ಹಾಗೆ ಬಿಟ್ಬಿಡಬೇಕು. ಕ್ಲೋಸ್ ಮಾಡಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಅದೊಂದು 5-10 ನಿಮಿಷದಲ್ಲೆಲ್ಲ ಉಂಡೆ ಕೂಡ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಬನ್ನಿ, ಈಗ ಕೈಮಾ ಸಾಂಬಾರು ರೆಡಿಯಾಗಿದೆ. ನೋಡಿ, ಉಂಡೆ ಎಲ್ಲ ಒಂದು ಒಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದೇ ವಿಧಾನದಲ್ಲಿ ಮಾಡಿದ್ರೆ ಒಂದು ಉಂಡೆನೂ ಕೂಡ ಒಡ್ಕೊಳಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಎಲ್ಲ ಎಣ್ಣೆ ಬಿಟ್ಕೊಂಡಿರೋದ್ರಿಂದ ಸಾಂಬಾರು ಆಗಿದೆ ಅಂತ. ಈಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ನಾವು ಸರ್ವ್ ಮಾಡ್ಕೊಬಿಡೋಣ.
ಬನ್ನಿ ಫ್ರೆಂಡ್, muttonkaima ಸಾಂಬಾರು ರೆಡಿಯಾಗಿದೆ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಮನೇಲಿ ವಯಸ್ಸಾಗಿರೋರು, ಮಕ್ಕಳು ಎಲ್ಲ ಬೇಗ ಮಾಡ್ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಈಸಿ ರೆಸಿಪಿಗಳಿಗೆ ನಮ್ಮ ಮನೆ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.